ನನ್ನ ತಾಯಿ ನನಗೆ ತುಂಬ ಒಂದು ಮನಸ್ಸಿಗೆ ತುಂಬ ತುಂಬ, ತಾಯಿ ಎಲ್ರಿಗೂ ಹತ್ರನೇ, ಆದರೆ ನನಗೊಂಥರ ಅವರಿಲ್ಲದೆ, ಹ್ಞೂ ಫ್ರೆಂಡ್ ಥರನೇ, ಅವರಿಲ್ಲದೆ ನಾನು ಬದುಕೇ ಇರಲ್ಲ ಅಂದ್ಕೊಂಡಿರೋಷ್ಟು ನನಗೆ ತಾಯಿ ಮೇಲೆ ಅಟ್ಯಾಚ್ಮೆಂಟ್ ಇತ್ತು.
ಫ್ರೆಂಡ್. ಹ್ಮ್. ಹ್ಮ್.
ಅವರು ಹೋಗ್ಬಿಟ್ರು.
ಹ್ಮ್, ಹ್ಮ್. ಹ್ಮ್.
ಅವ್ರು ಹೋದಾಗ ನಂಗೆ ಒಂಥರ ಆಲ್ಮೋಸ್ಟ್ ಡಿಪ್ರೆಷನ್ಗೆ ಹೋದಂಗೆ ಆಗೋದೆ. ಅದೇನಂದ್ರೆ ಐದು ಜನ ಗಂಡ್ಮಕ್ಳ ಮಧ್ಯೆ ಒಬ್ಬಳೇ ಮಗಳು, ಮುದ್ದಿನ ಮಗಳೆಲ್ಲ ಅಲ್ಲ, ಗುದ್ದಿನ ಮಗಳೇ ನಾನು.
ಒಬ್ಳೇ ಮಗಳು. ಹ್ಮ್. ಮುದ್ದಿನ ಮಗಳು. <laughs>
ಸ್ವಲ್ಪ ನಾನು ಹಠ ಮೊಂಡು ಎಲ್ಲ ಜಾಸ್ತಿ, ಮುದ್ಗಿದ್ದೆಲ್ಲ ಮಾಡ್ತಾಯಿರಲಿಲ್ಲ ನಾನು.
ಹೌದಾ? ಹಾ.
ತುಂಬ ಸ್ಟ್ರಿಕ್ಟು ನಮ್ಮ ತಂದೆ, ಅಮ್ಮ ಅಲ್ಲ ತಂದೆ ತುಂಬ ಸ್ಟ್ರಿಕ್ಟು.
ತುಂಬಾ ಸ್ಟ್ರಿಕ್ಟ್ ಇದ್ರಾ? ಹ್ಮ್.
ನಮ್ಮನೇಲಿ ಹೆಚ್ಚು ಒದೆ ತಿಂದಿರೋಳು ನಾನೇ.
<laughs> ಓಕೆ.
ಸೊ ಆವಾಗ ಹೋದಾಗ ಅಂದರೆ ಅಷ್ಟರ ವೇಳೆಗೆ ನಮ್ಮ ತಂದೆನೂ ಹೋಗ್ಬಿಟ್ಟಿದ್ರು, ನಮ್ಮ ತಾಯಿ ಹೋಗ್ಬಿಟ್ರು. ಆಮೇಲೆ ತಾಯಿ ಹೋದ್ಮೇಲೆ ನಾನು ತುಂಬಾ ಮಂಕಾಗ್ಬಿಟ್ಟೆ.
ಹ್ಮ್, ಹ್ಮ್.
ಸರಿ, ಏನು ಮಾಡೋಕ್ಕೂ ಸುಮಾರು ಒಂದು ಎರಡು ಮೂರು ವರ್ಷ ನಾನು ಹಾಗೇ ಇದ್ದೆ, ಒಂಥರ ಉತ್ಸಾಹನೇ ಇರಲಿಲ್ಲ ಅನ್ನೋ ಥರ. ನನಗೆ ಮಗ ಹುಟ್ಟಾಗಿತ್ತು, ಅವನಿಗೊಂದು ಹತ್ತು ಹನ್ನೊಂದು ವರ್ಷ ಆಗಿತ್ತು.
ಹ್ಮ್.
ನನ್ನ ತಾಯಿ ಹೋದ್ಮೇಲೆ ಒಂದು ಎರಡು ವರ್ಷ ಕಳೆದ್ಮೇಲೆ ನಮ್ಮ ಮಾವನೂ ಹೋಗ್ಬಿಟ್ರು.
ಓಹ್! ಹ್ಮ್.
ಸೊ ಆಗ ನಾನಿನ್ನೂ ಏನು ಚೇತರಿಸ್ಕೊಂಡಿರಲಿಲ್ಲ ಅಮ್ಮ ಹೋಗಿ ಚಾಕಿಂದ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆವಾಗ ನನ್ನ ಯಜಮಾನ್ರೆ ಹೇಳಿದರು, ಇಲ್ಲ ನೀನು ಇದರಿಂದ ಆಚೆ ಬರಬೇಕು, ಇದು ಹೀಗೆ ಇದ್ರೆ ಸರಿ ಇರಲ್ಲ, ಈಗ ಈಗ ನೀನು ನೋಡು ಯಾರ್ಯಾರು ನಿನಗೆ ಬೇಡ ಅಂತ ಹೇಳಿದ್ರು ಅವ್ರು ಯಾರೂ ಇವಾಗಿಲ್ಲ, ಅವ್ರ ವಿರುದ್ಧ ನೀ ಹೋಗಿ ಮಾಡ್ತೀಯ ಅನ್ನೋ ಕತೆ ಇರಲ್ಲ, ಈಗ ನೀನು ಬೇಕಾದರೆ ನೀನು ಆ್ಯಕ್ಟಿಂಗ್ ಇದಕ್ಕೆ ತೊಡಗಿಸ್ಕೊಂಡ್ರು.
ಹ್ಮ್.